ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. Friends, I P L two thousand twenty ಫೈವ್ಗೆ ನಮ್ಮ RCB ತಂಡಕ್ಕೆ ಸಿಕ್ಸರ್ ಕಿಂಗ್ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇವರು ಬೆಂಕಿಯಾಗಿ ಬ್ಯಾಟಿಂಗ್ನ ಆಡ್ತಾರೆ. ಹಾಗಾದರೆ ಇವರು ಏಕೆ ನಮ್ಮ ತಂಡಕ್ಕೆ ಬರುತ್ತಾರೆ, ಅವರು ಯಾರು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಫ್ರೆಂಡ್ಸ್, ನಮ್ಮ RCB ತಂಡಕ್ಕೆ ಎಂಟ್ರಿ ಕೊಡ್ತಾ ಇರುವ ಸಿಕ್ಸರ್ ಕಿಂಗ್ ಅದು ಬೇರೆ ಯಾರು ಅಲ್ಲ, ಡೆವಾಲ್ಡ್ ಬ್ರೆವಿಸ್ ಅಂತ. ಹೌದು ಫ್ರೆಂಡ್ಸ್, ಡೆವಾಲ್ಡ್ ಬ್ರೆವಿಸ್ ಅವರು ಹೋದ ಸೀಸನ್ನಲ್ಲಿ ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಆಡಿದ್ರು. ಮುಂಬೈ ಇಂಡಿಯನ್ಸ್ ಪರ ಇವರು ಬೆಂಕಿಯಾದ ಪರ್ಫಾರ್ಮೆನ್ಸನ್ನು ನೀಡಿದ್ರು. ಸಿಕ್ಸರ್ಗಳ ಮೇಲೆ ಸಿಕ್ಸರ್ಗಳನ್ನು ಬಾರಿಸ್ತಾ ಇದ್ರು. ಇವರು ನಲವತ್ತು ಐವತ್ತು ರನ್ನನ್ನು ಆರಾಮಾಗಿ ಹತ್ತೊಂಬತ್ತು ಹದಿನೆಂಟು ಬಾಲ್ಗಳಲ್ಲಿ ಚಚ್ಚಿ ಬಿಸಾಕ್ತಾರೆ ಅಂತ ಹೇಳ್ಬೋದು. ಇವರು ಯಾರ ಜಾಗದಲ್ಲಿ ಬರಲಿದ್ದಾರೆ ಅಂದರೆ ಬೆತ್ತಲ್ ಅವರ ಜಾಗದಲ್ಲಿ. ಯಾಕೆಂದರೆ ಬೆತ್ತಲ್ ಅವರಿಗೆ ಇಂಜುರಿ ಆದ ಕಾರಣ ಅವರು ಇನ್ನೂ ಕೂಡ ನಾಲ್ಕು ವಾರ ಅವರಿಗೆ ರೆಸ್ಟ್ ಬೇಕಂತೆ. ಆ ಕಾರಣದಿಂದ ಅವರು ಹೊರಗೆ ಉಳಿಯಬಹುದು. ಅದಕ್ಕೆ ಅವರು ಹೊರಗೆ ಉಳಿದ್ರೆ ಡೈರೆಕ್ಟಾಗಿ ಡೆವಾಲ್ಡ್ ಬ್ರೆವಿಸ್ ಅವರನ್ನು ಕರೆತರಲು RCB management ಅವರು ಒಂದು ಬಿಗ್ ಪ್ಲ್ಯಾನ್ ರೆಡಿ ಮಾಡಿದೆ ಅಂತ ಹೇಳ್ಬೋದು. ಹಾಗಾದರೆ ಫ್ರೆಂಡ್ಸ್, ನಿಮ್ಮ ಅನಿಸಿಕೆ ಪ್ರಕಾರ ನಮ್ಮ RCB ತಂಡಕ್ಕೆ ಡೆವಾಲ್ಡ್ ಬ್ರೆವಿಸ್ ಅವರು ಬರಬೇಕಾ ಬರಬೇಡ್ದಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಡೆವಾಲ್ಡ್ ಬ್ರೆವಿಸ್ ಅವರು ನಮ್ಮ RCB ತಂಡಕ್ಕೆ ಬರಲೇಬೇಕು. ಯಾಕೆಂದರೆ ಒಂದಾನೊಂದು ಕಾಣದ ಕಾಲದಲ್ಲಿ ಎ ಬಿ ಡಿ ಅವರು ನಮ್ಮ RCB ತಂಡಕ್ಕೆ ಯಾವ ರೀತಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ನಿಮಗೆ ಗೊತ್ತಿದೆ. ಅದೇ ಶೈಲಿಯಲ್ಲಿ ಬ್ಯಾಟಿಂಗ್ ಆಡುವ ಆಟಗಾರ ಅಂದರೆ ಅದೇ ಡೆವಾಲ್ಡ್ ಬ್ರೆವಿಸ್ ಅಂತ ಹೇಳ್ಬೋದು. ಎ ಬಿ ಡಿ ಅವರನ್ನು ಚಿಕ್ಕ ವಯಸ್ಸಿನಿಂದಲೇ ಇವರು ಇನ್ಫ್ಲುಯೆನ್ಸ್ ಆಗಿ ತಗೊಂಡಿದ್ದಾರೆ. ಅವರ ಥರಾನೇ ಬ್ಯಾಟಿಂಗ್ನ ಆಡ್ತಾರೆ. ಅದಕ್ಕಾಗಿ ಇವರು ಬಂದರೆ ನಮ್ಮ RCB ತಂಡಕ್ಕೆ ಇನ್ನೊಬ್ಬ ಎ ಬಿ ಡಿ ಸಿಕ್ಕಂಗಾಗುತ್ತದೆ. Junior A B D entry ಕೊಡಲಿದ್ದಾರೆ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.